ಒಂದು ಫೋಟೋ ತೋರಿಸ್ತೀನಿ, ಇನ್ಸ್ಟಾಗ್ರಾಮ್ Trending reels ಅದು, ಸರಿನಾ? ಕಂಡಿಡ್ದು ಮೂರು ಕರೆಕ್ಟ್ ಆಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ? First one.
ಗೋಬಿಗಾಗುತ್ತೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಪಾರ್ಟಿ ಗೆಸ್ ಮಾಡ್ಬಿಡ ನೀನ್ ಅಲ್ಲಿ. First one.
ಇವರೇ ತೋರ್ಸಿ.
ಅಣ್ಣ, ರಾರ ರಕ್ಕಮ್ಮ, ರಾರ ರಕ್ಕಮ್ಮ.
Rara Rakkamma, correct answer. First one correct. Second one.
Second picture ಏನು, ಪಿಜ್ಜಾನ?
ಒಬ್ಬಿಟ್ಟ ಅದು.
ಒಬ್ಬಟ್ಟು.
ಹಾ.
ಏನು ಈ ತರ ಐತೆ?
ಡಿಸ್ಕಸ್ ಮಾಡ್ರ ಗೊತ್ತಾಗುತ್ತೆ.
ಏನದು?
ಲವ್ ಐತೆ. ಒಬ್ಬಿಟ್ಟು ಬಾಕ್ಸು.
ನೀವು ಅದನ್ನ ಕರೆಕ್ಟ್ ಆಗಿ ಫಾರ್ಮ್ ಮಾಡ್ಕೊಂಡು ಹೋದ್ರೆ ಅದೊಂದು ಸಾಂಗ್ ಬಂದ್ಬಿಡ್ತಾ ಕಣ್ರೋ. ನೀವು ಒಬ್ಬಿಟ್ಟು ಬಾಕ್ಸ್, ಒಬ್ಬಿಟ್ಟು ಬಾಕ್ಸ್ ಅಂದ್ರೆ ಏನೋ ಬರ್ತದೆ ಒಬ್ಬಿಟ್ಟಲ್ಲಿ?
ಬ್ಯೂಟಿ ಬ್ಯಾಂಕ್.
ಅಣ್ಣ, ಚಿಕ್ಕ ನಕ್ಕ ಅಂತ ಬರ್ತದಲ್ಲ, ಅದ ಬ್ಯೂಟಿ ಬೆಂಕಿ.
ಆ? ಏ, ಬ್ಯೂಟಿ ಬೆಂಕಿ, ಬ್ಯೂಟಿ ಬೆಂಕಿ ಐತಿ ಅಲ್ಲ ಕಣ.
ಯಾವ್ದಣ್ಣ ಇದು?
ಏನದು?
ಗೊತ್ತಿಲ್ವಾ?
ಹ್ಮ್.
ತೋರ್ಸ್ಲಾ? ಮನಸ್ಸಿನೊಳಗೆ.
ಇವಾಗ ಹೇಳು.
ಲಾಸ್ಟ್ ಒನ್. ಹಾ.
ಇದು.
ಲೋ, ಇದು ಫುಲ್ ಕ್ಲೂ ಕೊಡ್ತೀನಿ ಕಣೋ. ಇದು ಯಾವ್ದು ಗೊತ್ತಾ ಇದು?
ಹೇಳಣ್ಣ.
ಹಾ.
ಇದು ರಕ್ಷಕ್ ಬುಲೆಟು.
ಹ್ಮ್.
ಮತ್ತೆ ಇವರೆಲ್ಲ ಮಾಡಿದ್ರಲ್ಲ, ಗುರು ಶಿಷ್ಯ ಮೂವಿ, ಆ ಮೂವಿ ಸಾಂಗ್ ಕಣ. ಅವ್ನ್ ಏನ್ ಮಾಡ್ತಾವನು?
ಕೈ ಹಿಡ್ಕೊಂಡವನು.
ಅದಕ್ಕೆ ಏನಂತಾರೆ?
ಆಣೆ ಮಾಡಿ ಹೇಳುತ್ತೀನಿ, ನಾನು ನಿನ್ನವನ.
Correct answer. Just ಒಂಡ್ರಂಗ್ ಆಯ್ತು. ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ತುಂಬಾ thanks, ಓಕೆನಾ? ತೋರಿಸ್ತೀನಿ, ಕರೆಕ್ಟಾಗಿ ಗೆಸ್ ಮಾಡಿ. ಇನ್ಸ್ಟಾಗ್ರಾಮ್ Trending reels ಏನೋ ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ ಬ್ರೋ? ಫಸ್ಟ್ ಒಂದು ಸಾಂಗ್ ಬ್ರೋ. ನೋಡಿ, ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಹೋಗ್ಬ್ರೋ ಇವೆಲ್ಲ ರೀಲ್ಸ್. ಇದೇನೈತೆ?
ಹುಡುಗಿ.
ಬ್ಯೂಟಿ. ಸಾಕಿಷ್ಟೇ.
ಬ್ಯೂಟಿ ಬ್ಯಾಂಕ್.
ನಾ ನೋಡ ನೋಡಿ ಹೆಂಗ್ ಹಿಡಿದು ಬಿಡಿ ಹೇಳಿ ನೀನು. ಫಸ್ಟ್ ಒನ್ ಓಕೆನಾ? ಓಕೆನಾ? ಸೆಕೆಂಡ್ ಒನ್. ಹಾ, ಇದು ಹೇಳ್ತೀಯ ನೋಡು. ಇದಕ್ಕೊಂಚೂರು ಕೊಡು, ಕಂಡು ಹಿಡಿದು ಬಿಡ್ತೀಯ. ಅದ್ ಯಾವ ಮೂವಿ ಇದು?
ಆಪ್ತ ಮಿತ್ರ.
ಆಪ್ತ ಮಿತ್ರ. ಆಪ್ತ ಮಿತ್ರ. ಆಪ್ತ ಮಿತ್ರದಲ್ಲಿ ಅವ್ರು ಏನ್ ಮಾಡ್ತಾವ್ರೆ?
ರಾರ.
ಹಾ, ಫಾರ್ಮಲ್ಲೇ ಇದೆಯಾ ಬ್ರೋ?
ರಾರ.
ಜಸ್ಟ್ ಒಂದ್ ಸೆಕೆಂಡ್ ಇನ್ನು ಮೂವ್ ಮಾಡಿದ್ರು ಅದು ಬಂದ್ಬಿಡುತ್ತೆ ಸಾಂಗ್ ಅದು ಅಲ್ಲ. ತೋರ್ಸ. ಓಕೆನಾ? Last one.
ಹಾರ್ಟ್ ಪಕ್ಕ ಏನಿರೋದು?
ಆಟ್ ಪಡ್ಕ ಅದು ಹೋಳಿಗೆ ಖಾಲಿ ನೋಡಿ. ಇದೆ ಇದು ಎರಡೇ ಸಾಕು ನಿಮ್ಗೆ ಆಪ್ಷನ್ಸ್ ಕಂಡಿಡಿಯಕ್ಕೆ.
ಹಾರ್ಟಿನ ಒಳಗೆ ಖಾಲಿ.
ಏನ್ ಆಟಿನೊಳಗೆ ಖಾಲಿ? ಅದಲ್ಲ ಕಣೋ, ಗೊತ್ತಾಗ್ತಿಲ್ವಾ? ತೋರಿಸ್ತಾ? ಮನಸ್ಸಿನೊಳಗೆ ಖಾಲಿ. Thank you so much participate ಮಾಡಿದ್ದಕ್ಕೆ ಬ್ರೋ. ನೋಡಿ, ಫೋಟೋ ತೋರಿಸ್ತೀನಿ, ಅದು ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಸಾಂಗ್ ಸ್ಟಾರ್ಟ್ ಆಗುತ್ತೆ. ಅದೇನಾರ ಕರೆಕ್ಟ್ ಮೂರು ಕರೆಕ್ಟ್ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ bro. First one bro.
See, you will see the magic soon. One
ಇದೇನಿದು? ಕಣ್ಣು.
Pray ವತಿ ಅಂತ ಬರುತ್ತೆ ನೋಡಿ. ಅದ್ ನಾನು ಹೇಳ್ಬಿಡ್ತೀನಿ ಬ್ರೋ.
ಆಯ್ತು ಆಯ್ತು. Shake it Pushpavati.
ಆ, correct answer bro. Shake it Pushpavati. First one correct. Second one.
Zoom. ಇದೇನು ಪಾರ್ಕಾ?
ಹಾ, ಓಕೆನಾ? ಮಾಡ್ಲಾ? ಅಲ್ಲಿ ಹಿತ್ತಲು, ಹಾ, ಇತ್ತಲಲ್ಲ.
ಅದು ಅದು.
ಹಾ, ಹಿತ್ತಲು.
ಬರಲ್ಲ.
ಹಿತ್ತಲು ಬ್ರೋ, ಇಲ್ಲಿ ಹೆಂಗ್ ಕಾಣಿಸ್ತಾ ನೋಡಿ ಬ್ರೋ ಇದು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
Last one bro.
ಹೆಂಗಿದ್ರೆ 100 ರೂಪಾಯಿ ಬರಲ್ಲ.
Are you comedy me?
Last one ಗೆಸ್ ಮಾಡಿ ಒಲೆ ಆಯ್ತು. ಫಸ್ಟ್ ಒನ್ ಗೆಸ್ ಮಾಡಿದ್ರಲ್ಲ ಹಂಗೆ.
ಯಾರು? ಬೆಂಕಿ.
ಹಾ.
ಬಳೆ, ಹುಡುಗಿ.
ಓಕೆ, ಗೊತ್ತಿಲ್ವಾ? Thank you so much bro, participate ಮಾಡಿ ತುಂಬಾ thanks. ಇದನ್ನ ಗೆಸ್ ಮಾಡಿ ಇನ್ಸ್ಟಾಗ್ರಾಮ್ Trending reels ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ? First one.
Can you zoom it?
Zoom, okay.
ಮತ್ತ ಯಾವ್ದೋ ಕೇಳ್ಕೊಂಬಂದ್ರಲ್ಲ, ರಾರ ಕಲ್ಲು ಮಗು ಏನು? ರಾರ ಕಲ್ಲು ಹಪ್ಪಳ ಕಲ್ಲು.
ಅಯ್ಯೋ, 99% ಟ್ರೈ ಮಾಡಿದ್ರ. ಅಯ್ಯೋ, ಅಲ್ಲ ಮೇಡಮ್ ಅದು, ಅಲ್ಲ ಮೇಡಮ್ ಅದು.
ರಾರ ರಕ್ಕಮ್ಮ.
ಆ.
ರಾರ ರಕ್ಕಮ್ಮ.
Second one.
ನಾನು ಅಲ್ಲೇ ಹೇಳಿದ್ದೆ. ಹಾರ್ಟ್ ಹಾರ್ಟ್ ಇದೆ, ಪಿಜ್ಜಾ ಅದು.
Are you comedy me?
Box ನೀನು.
My future dark.
Future dark. ಅದಲ್ಲ ಅದಲ್ಲ ಮೇಡಮ್. ಗೊತ್ತಾಗ್ತಿಲ್ವಾ? ತೋರ್ಸ್ಲಾ?
ಹಾ.
ಅದು ಖಾಲಿ ಖಾಲಿ ಖಾಲಿ. ಓಕೆನಾ? Last one.
ಹೋಳಿಗೆ.
ಹಾ, ಲಾಸ್ಟ್ ಒನ್.
ಓಕೆ.
ಇದು ಹೇಳೇ ಹೇಳ್ಬೇಕಿದು.
ಹೇಳಬೇಕಾ?
ಎಲ್ಲಾರು ಕೇಳಿರ್ತೀರಾ ಈ ಸಾಂಗ್ ನ.
ಭಾಷೆ ಮಾತು.
ಕನ್ನಡ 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 ಕನ್ನಡ.
ಭಾಷೆ ಕನ್ನಡನೇ ತಾನೆ?
ಭಾಷೆ ಅದು ಇನ್ನೂ
चीटिंग करता है तू।
ಇನ್ನೂ ಸ್ವಲ್ಪ ಮಾತು ಕೊಡೋದಕ್ಕೆ ಏನಂತಾರೆ?
ಪ್ರಾಮಿಸ್.
ಪ್ರಾಮಿಸ್ ಏನಂತಾರೆ? ನೀವು ಇಂಗ್ಲಿಷ್ ಮಾಡೋರಿ.
ಭಾಷೆ.
ಓಕೆನಾ?
ಆಣೆ ಆಣೆ ಮಾಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
Correct answer.
ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವನು.
Thank you so much participate ಮಾಡಿದ್ದಕ್ಕೆ. ಜಸ್ಟ್ ಒಂದ್ ರಾಂಗ್ ಆಯ್ತು. ಇವಾಗ ನಿಮ್ಗೊಂದು ಫೋಟೋ ತೋರಿಸ್ತೀನಿ. ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಸಾಂಗ್ ಬರುತ್ತೆ ಅದ್ರಲ್ಲಿ. ಗೆಸ್ ಮಾಡಿ ಕರೆಕ್ಟಾಗಿ ಮೂರನ್ನ ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ. ಓಕೆನಾ? First one.
ಕೈ ಜೋಡಿಸಿರೋದು ಪಾರ್ವತಿ.
ಇಟ್ಟು ಇಟ್ಟು ಅದು. ಇವಾಗ ನಾನು ಹೇಳ್ಕೊಂಡು ಹೊರಟ್ರೆ ನಾನೇ ಸಾಂಗ್ ಹೇಳ್ಬಿಡ್ತೀನಿ ನನ್ನ.
ಹೇಳು.
ಹೇಳ್ರು.
ಪಾರ್ವತಿನ.
ಗೊತ್ತಾಯ್ತಿಲ್ವಾ?
ಗೆಸ್ಸಿಲ್ಲ.
ಓಕೆನಾ? ಪ್ಲೇ ಮಾಡ್ಲಾ? ಶೇಕ್. ನೀವು ಕೈ ಜೋಡಿಸಿರೋ ಶೇಕ್ ಅಂತೀರಾ. ಸೆಕೆಂಡ್ ಒನ್. ಇದಂತೂ ಇವಾಗ ಫುಲ್ ಟ್ರೆಂಡಿಂಗ್ ಸಾಂಗ್ ಇವುದು. ಇಷ್ಟು ಕೊಡ, ಇನ್ನೊಂಚೂರು ಆಪ್ಷನ್ ಕೊಡ್ಲಾ? ಉಪೇಂದ್ರ ಮಾಡಿರೋದು.
ಅದೇ ಇದೇನು?
ಉಪೇಂದ್ರ ಮಾಡಿರೋದಲ್ಲ ಕಣ್ರೋ. ಇಲ್ಲಿ ನೋಡ್ರು.
ಇದು ಸಾಂಗ್ ಗೊತ್ತಿಲ್ಲ ಹೇಳಕ್ಕೆ.
ಗೊತ್ತಿಲ್ಲ.
ಇತಲಕ್ಕೆ ಕರಿ ಬೇಡ ಮಾವ.
ಕರೆಕ್ಟ್. ಲಾಸ್ಟ್ ಒನ್ ಸರಿನಾ? ಹಾ.
ಹುಡುಗಿ.
ಹಾ, ಹುಡುಗಿ, ಅದ್ ಕರೆಕ್ಟ್ ಅದು.
ಹುಡುಗಿ.
ಹುಡುಗಿ.
ಬೆಂಕಿ.
ಹಾ ಹಾ ಕರೆಕ್ಟ್.
ಹುಡುಗಿ ಹುಡುಗಿ ನಿನ್ನ ವಾರ ವಾರ.
ನಿನ್ನ
ಬ್ಯೂಟಿ ಬೆಂಕ್ ಐತಿ ಅದು. ಓಕೆನಾ? Thank you so much participate ಮಾಡಿದ್ದಕ್ಕೆ.
ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕನ್ ಕಣ್ಣು ಕುರಿ ಮ್ಯಾಗೆ, ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕನ್ ಕಣ್ಣು ಕುರಿ ಮ್ಯಾಗೆ.